Guruprasad ಅವರ ಕೊನೆಯ ವಿಡಿಯೋ ಫ್ರೀಡಂ ಟಿವಿಗೆ ಲಭ್ಯವಾಗಿರ್ತಕ್ಕಂಥದ್ದು. ಎದ್ದೇಳು ಮಂಜುನಾಥ ಟು ಡಬ್ಬಿಂಗ್ ವೇಳೆ ಮಾತನಾಡಿದ್ದ ಡೈರೆಕ್ಟರ್. ಈ ಒಂದು ವಿಡಿಯೋ ಲಭ್ಯವಾಗಿದೆ ಫ್ರೀಡಂ ಟಿವಿಗೆ. ಕೆಲವೇ ದಿನಗಳ ಹಿಂದೆ ನಡೆದಿದ್ದ ಡಬ್ಬಿಂಗ್ ಕಾರ್ಯ. ತುಂಬಾ ಆಕ್ಟಿವ್ ಆಗಿ ಕಾಣಿಸಿಕೊಂಡಿದ್ದ ನಿರ್ದೇಶಕ ಗುರುಪ್ರಸಾದ್. ಡೈಲಾಗ್ ಉಚ್ಚರಿಸುವ ರೀತಿಯನ್ನ ಹೇಳಿಕೊಟ್ಟಿದ್ದ ಗುರುಪ್ರಸಾದ್. ಈ ಒಂದು ವಿಡಿಯೋ ಲಭ್ಯವಾಗಿದೆ ಫ್ರೀಡಂ ಟಿವಿಗೆ. ಅದು ಕಾರ್ಬಾನಿಕ್ ಕಾರ್ಬನಿಕ್ ಅಂತ ಹೇಳಿಕೊಟ್ಟಿದ್ದ ನಿರ್ದೇಶಕ ಗುರುಪ್ರಸಾದ್ ಅವರ ಕೊನೆಯ ವಿಡಿಯೋ ಫ್ರೀಡಂ ಟಿವಿಗೆ ಲಭ್ಯವಾಗಿರ್ತಕ್ಕಂಥದ್ದು. ಎದ್ದೇಳು ಮಂಜುನಾಥ ಟು ಡಬ್ಬಿಂಗ್ ವೇಳೆ ಮಾತನಾಡಿದ್ದ ಡೈರೆಕ್ಟರ್. ಕೆಲವೇ ದಿನಗಳ ಹಿಂದೆ ನಡೆದಿದ್ದ ಡಬ್ಬಿಂಗ್ ಕಾರ್ಯ, ಈ ಒಂದು ಕಾರ್ಯದಲ್ಲಿ ನಡೆದಿರ್ತಕ್ಕಂಥ ವಿಡಿಯೋ ಇದು ಫ್ರೀಡಂ ಟಿವಿಗೆ ಲಭ್ಯವಾಗಿದೆ. ತುಂಬಾ ಆಕ್ಟಿವ್ ಆಗಿ ಕಾಣಿಸಿಕೊಂಡಿದ್ದ ನಿರ್ದೇಶಕ ಗುರುಪ್ರಸಾದ್ ಅವರು ಈ ಒಂದು ವಿಡಿಯೋದಲ್ಲಿ ಡೈಲಾಗ್ ಉಚ್ಚರಿಸುವ ರೀತಿಯನ್ನ ಹೇಳಿಕೊಟ್ಟಿದ್ದ ಗುರುಪ್ರಸಾದ್. ಅದು ಕಾರ್ಬಾನಿಕ್ ಕಾರ್ಬನಿಕ್ ಅಂತ ಹೇಳಿಕೊಟ್ಟಿದ್ದ ನಿರ್ದೇಶಕ ಗುರುಪ್ರಸಾದ್ ಅವರ ಕೊನೆಯ ವಿಡಿಯೋ ಫ್ರೀಡಂ ಟಿವಿಗೆ ಲಭ್ಯವಾಗಿರ್ತಕ್ಕಂಥದ್ದು. ಎದ್ದೇಳು ಮಂಜುನಾಥ ಟೂ ಡಬ್ಬಿಂಗ್ ವೇಳೆ ಮಾತನಾಡಿದ್ದ ಡೈರೆಕ್ಟರ್. ಕೆಲವೇ ದಿನಗಳ ಹಿಂದೆ ನಡೆದಿದ್ದ ಡಬ್ಬಿಂಗ್ ಕಾರ್ಯ, ಈ ಒಂದು ವಿಡಿಯೋ ಲಭ್ಯವಾಗಿರ್ತಕ್ಕಂಥದ್ದು ಫ್ರೀಡಂ ಟಿವಿಗೆ. ತುಂಬಾ ಆಕ್ಟಿವ್ ಆಗಿ ಕಾಣಿಸಿಕೊಂಡಿದ್ದ ನಿರ್ದೇಶಕ ಗುರುಪ್ರಸಾದ್ ಈ ಒಂದು ವಿಡಿಯೋದಲ್ಲಿ ಡೈಲಾಗ್ ಉಚ್ಚರಿಸುವ ರೀತಿಯನ್ನ ಹೇಳಿಕೊಟ್ಟಿದ್ದ ಗುರುಪ್ರಸಾದ್. ಅದು ಕಾರ್ಬಾನಿಕ್ ಕಾರ್ಬಾನಿಕ್ ಅಂತ ಹೇಳಿಕೊಟ್ಟಿದ್ದ ನಿರ್ದೇಶಕ. ಡಬ್ಬಿಂಗ್ ವೇಳೆಯಲ್ಲಿ ನಡೆದಿರ್ತಕ್ಕಂಥ ಸಂಭಾವನೆಗಳ ವಿಡಿಯೋ ಇದು ಫ್ರೀಡಂ ಟಿವಿಗೆ ಲಭ್ಯವಾಗಿದೆ. ಎದ್ದೇಳು ಮಂಜುನಾಥ ಟು ಡಬ್ಬಿಂಗ್ ವೇಳೆ ಮಾತನಾಡಿದ್ದ ಡೈರೆಕ್ಟರ್. ಕೆಲವೇ ದಿನಗಳ ಹಿಂದೆ ನಡೆದಿದ್ದ ಡಬ್ಬಿಂಗ್ ಕಾರ್ಯ.
Carbonic,
Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo carbonic or carbonic?
Car ಹಿಂಗೆ ಹೇಳ್ಬೋದಣ್ಣ?
Carbonic.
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 Carbonic is good.
Carbo.